ಬದುಕ ಬಂಡಿ, ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಈಗಾಗಲೇ ನಾನು ಹೇಳಿದಾಗೆ ಮೀನುಗಾರಿಕೆ ಅನ್ನೋದು 10 ಹಲವು ಅವತಾರಗಳನ್ನ ತಗೊಂಡು ನಮ್ಮನ್ನ ಸದಾ ಕುತೂಹಲ ಭರಿತರನ್ನಾಗಿ ಮಾಡ್ತಾ ಇರುತ್ತೆ. ಅದು ಮೀನು ಹಿಡಿಯೋದಾಗಿರ್ಬೋದು, ಸಮುದ್ರದಲ್ಲಿ ಓಡಾಡೋದಾಗಿರ್ಬೋದು, ಬಲೆ ಬೀಸೋದಾಗಿರ್ಬೋದು, ಬಲೆ ಹೆಣೆಯೋದಾಗಿರ್ಬೋದು, ಮೀನುಗಳನ್ನ ವ್ಯಾಪಾರ ಮಾಡೋದಾಗಿರ್ಬೋದು. ಮೀನುಗಳ ವ್ಯಾಪಾರ ಅಂತ ಬಂದಾಗ ಮೀನನ್ನ ಹಿಡಿದ ತಾಜಾ ಮೀನನ್ನ ತಾಜಾ ಹಾಗೆ ಇಟ್ಕೊಂಡು ಸಂರಕ್ಷಣೆ ಮಾಡೋದು ಈ ಮೀನುಗಾರಿಕೆಯಲ್ಲಿ ಅತ್ಯಂತ ಪ್ರಮುಖವಾದಂತ ಒಂದು ಘಟ್ಟ. ಅದಕ್ಕೆ ಬೇಕಾದಂಥದ್ದು ಮಂಜುಗಡ್ಡೆ. ಮೀನುಗಾರಿಕೆ ಮತ್ತು ಮಂಜುಗಡ್ಡೆ ಒಂದೇ ನಾಣ್ಯದ ಎರಡು ಮುಖಗಳು. ಮಂಜುಗಡ್ಡೆ ಇಲ್ಲದೆ ಮೀನಿಲ್ಲ, ಮೀನಿಲ್ಲದೆ ಮಂಜುಗಡ್ಡೆ ಇಲ್ಲ. ಎರಡನ್ನು ಬಿಟ್ಟು ನಾವು ಒಂದನ್ನೊಂದನ್ನ ನೆನ್ಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ಈಗ ನಾವು ಮಲ್ಪೆಯ ಬಂದರಿನಲ್ಲಿರ್ತಕ್ಕಂಥ, ಮಲ್ಪೆ ಬಂದರಿಗೆ ಎದುರಿಗೆ ಇರ್ತಕ್ಕಂಥ ಒಂದು ಬೃಹತ್ತಾದಂತ ಒಂದು ಮಂಜುಗಡ್ಡೆಯ ಕಾರ್ಖಾನೆಗೆ ನಾನು ನಿಮ್ಮನ್ನು ಕರ್ಕೊಂಡ್ ಬಂದಿದ್ದೀನಿ. ಆ ಮುಖ್ಯಸ್ಥರನ್ನ ನಾನು ಮಾತಾಡಿಸ್ತೀನಿ. ಮಂಜುಗಡ್ಡೆ ಹೇಗೆ, ಏನು ತಯಾರಿಕೆ, ಆಗು ಹೋಗು, ಲಾಭ ನಷ್ಟ, ಈ ಉದ್ಯಮ ಏರಿಳಿತ ಎಲ್ಲವನ್ನ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮಸ್ಕಾರ ಸರ್. ಅಶೋಕ್ ಅಂತ.
ಅಶೋಕ್ ಸರ್, ಎಷ್ಟು ವರ್ಷದಿಂದ ಇದು?
ಸುಮಾರು 17 ವರ್ಷದಿಂದ ಈ ಪ್ಲಾನ್ ರನ್ ಮಾಡ್ತಾ ಇದ್ದೇನೆ.
17 ವರ್ಷದಿಂದ ಐಸ್ ಪ್ಲಾಂಟ್ ರನ್ ಮಾಡ್ತಾ ಇದ್ದೀರಾ.
17 ವರ್ಷ. ಹಾಂ,
ಈಗ ನಮ್ಮ ವೀಕ್ಷಕರಿಗೆ ಹೇಳಿ, ಈ ಮಂಜುಗಡ್ಡೆನ ಹೇಗೆ ತಯಾರಿಸ್ತೀರಿ?
ಆ್ಯಕ್ಚುಲಿ ಇದಕ್ಕೆ ಬೇರೆ ಬೇರೆ ಕಾಂಪೊನೆಂಟ್ಸ್ ಇದೆ, ಒಂದಕ್ಕೊಂದು ಹೊಂದಾಣಿಕೆ ಆಗಬೇಕು.
ಹಾ ಹಾ
ಈಗ ಉದಾಹರಣೆಗೆ ಹೇಳುವುದಾದ್ರೆ, ಈಗ ಮಂಜುಗಡ್ಡೆ ಹೇಗೆ ಆಗುವುದು ಅಂತ ನೀವು ಕೇಳುವ ಪ್ರಶ್ನೆ.
ಹಾ
ಮಂಜುಗಡ್ಡೆ ಹೇಗೆ ಅಂದರೆ ಅದಕ್ಕೆ ಮೇಯ್ನ್ ಆಗಿ ಬೇಕಿರುವಂಥದ್ದು ಕಂಟೆಂಟ್ಸು ಒಂದು ಅಮೋನಿಯಾ ಗ್ಯಾಸ್, ಮತ್ತೊಂದು ಉಪ್ಪು, ಮತ್ತು ನೀರು.
ಹಾ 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 ಹಾ
ಇದು ಮೂರರ ಮಿಶ್ರಣದಿಂದ ಐಸ್ ಬರ್ತದೆ.
ಹೇಗೆ ಅದೊಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಈಗ ಅಮೋನಿಯಾ ಗ್ಯಾಸ್ ನಾವು ಚಾರ್ಜ್ ಮಾಡಲಿಕ್ಕೆ ಇರ್ತದೆ ಕಂಪ್ರೆಸರ್ ಸಿಲಿಂಡರ್ಗೆ. ಸೊ ಅಲ್ಲಿ ಚಾರ್ಜ್ ಮಾಡಿದ್ಮೇಲೆ ಇದು ಬ್ರೈನ್ ಟ್ಯಾಂಕ್ ಆ್ಯಕ್ಚುಲಿ.
ಹಾ
ಇದರಲ್ಲಿ ಟ್ರಂಕ್ ಆಯಿಲ್ ಅಂತ ಇರ್ತದೆ. ಇವಾಗ ಅಲ್ಲಿ ಕಾಣ್ತದಲ್ವಾ, ಆ ಸಿಲಿಂಡರ್ ಕಾಣ್ತದಲ್ಲ, ಅದರ ಅಡಿಗೆ ಟ್ರಂಕ್ ಆಯಿಲ್ ಅಂತ ಇರ್ತದೆ.
ಹಾ
ನಾವು ಏನು ಗ್ಯಾಸ್ ಚಾರ್ಜ್ ಮಾಡ್ತೇವ ಅದು ಗ್ಯಾಸ್ ರೂಪದಲ್ಲಿ ಇರ್ತದೆ ನಾವು ಚಾರ್ಜ್ ಮಾಡುವಾಗ. ಸೊ ಟ್ರಂಕ್ ಆಯಿಲ್ಗೆ ಅದು ಸಪ್ಲೈ ಆದಾಗ ಅದು ಕಂಡೆನ್ಸ್ ಮಾಡಿ ಕಂಡೆನ್ಸರ್ಗೆ ಕಳಿಸ್ತದೆ ಮೇಲ್ಗಡೆ ಇದೆ. ಅಲ್ಲಿಂದ ರಿಟರ್ನ್ ಬರುವಾಗ ಲಿಕ್ವಿಡ್ ಆಗಿ ಬರ್ತದೆ, ಅಗೇನ್ ಇದಕ್ಕೆ ಬರ್ತದೆ. ಇಲ್ಲಿ ಬಂದಾಗ ಈ ನೀರಿನಲ್ಲಿ ಏನು ಬ್ರೈನ್ ಟ್ಯಾಂಕ್ನಲ್ಲಿ ನೀರಿದೆ ಅಲ್ವಾ, ಅದನ್ನು ಕೋಲ್ಡ್ ಮಾಡಲಿಕ್ಕೆ ಕೊಡ್ತದೆ. ಕೋಲ್ಡ್ ಮಾಡಿ ಕೊಡ್ತದೆ ಅದು. ಸೊ ಕೋಲ್ಡ್ ಮಾಡುವಾಗ ಟೆಂಪರೇಚರ್ ರೈಸ್ ಆಗ್ತದೆ. 0 ಇದ್ದದ್ದು 1 2 3 4 5 6 ಬಂದು 10ರ ಮೇಲೆ ಬಂದಾಗ 11 12ರಲ್ಲಿ ಐಸ್ ಫಾರ್ಮೇಷನ್ ಫುಲ್ ಆಗ್ತದೆ. ಸೊ ಅದರ ಒಟ್ಟಿಗೆ ಖಾಲಿ ಅದನ್ನು ಹಾಕಿದರೆ ಪ್ರಯೋಜನ ಇಲ್ಲ.
ಹಾ.
ಯಾವುದು ಅಮೋನಿಯಾ ಗ್ಯಾಸ್ ಒಂದರಲ್ಲಿ ಅದು ವರ್ಕ್ ಆಗೋದಿಲ್ಲ. ಸೊ ನಾವು ಖಾಲಿ ಇದರಲ್ಲಿ ರನ್ ಮಾಡೋದಾದರೆ ಅದು ಲಾಂಗ್ ಟೈಮ್ ತಗೊಳ್ತದೆ. ಅದರ ಬದಲು ನಾವು ಅದನ್ನು ಉಪ್ಪು ಯೂಸ್ ಮಾಡ್ತೇವೆ. ಉಪ್ಪು ಯೂಸ್ ಮಾಡಿದಾಗ ಅದು ಸ್ವಲ್ಪ ಹಾರ್ಡ್ನೆಸ್ ಬರ್ತದೆ. ಇಲ್ಲದಿದ್ದರೆ ಹಾರ್ಡ್ನೆಸ್ ಬರೋದಿಲ್ಲ, ಹೆಚ್ಚು ಹೊತ್ತು ಬಾಳಿಕೆ ಬರೋದಿಲ್ಲ. ಅದನ್ನು ವಿದೌಟ್ ಉಪ್ಪುನ ಐಸ್ ತೆಗೆದ್ರೆ ಅದು ಕೆಲವೇ ಗಂಟೆಗಳಲ್ಲಿ ನೀರಾಗಿ ಹೋಗ್ತದೆ. ಅದೇ ನಾವು ಉಪ್ಪು ಯೂಸ್ ಮಾಡಿದರೆ ಹಲವು ಗಂಟೆಗಳ ತನಕ ಅದು ಅದರ ಟೆಂಪರೇಚರ್ ಮೇಂಟೈನ್ ಮಾಡ್ತದೆ.
ಸೊ ಈಗ ನಿಮ್ಮ ಪ್ಲಾಂಟಿನಲ್ಲಿ ದಿನಕ್ಕೆ ಎಷ್ಟು ಐಸ್ ತಯಾರು ಮಾಡ್ತೀರಾ?
ನಮ್ದು ಆ್ಯಕ್ಚುಲಿ ಪ್ರೊಡಕ್ಷನ್ ಇರೋ ಟೋಟಲ್ ಐಸ್ ನಮ್ಮ 1100 ಬ್ಲಾಕ್ಸ್ ಇದೆ,
1100 ಬಾಕ್ಸ್.
ಬ್ಲಾಕ್ಸ್.
ಹಾ,
ಬಟ್ ನಮಗೆ ಪ್ರೊಡಕ್ಷನ್ ಆಗಿ ತೆಗಿಲಿಕ್ಕೆ ಆಗೋದು 600 ಬ್ಲಾಕ್ ಮಾತ್ರ.
ಓಕೆ.
ಅದು ಯಾಕೆಂದರೆ ಫುಲ್ಲು ತೆಗೆದ್ರೆ ಇವತ್ತು ನಾನು ಫುಲ್ಲು ಖಾಲಿ ಮಾಡಿದಂತೆ ಎನಿಸುವ, ನೆಕ್ಸ್ಟ್ ಡೇ ನನಗೆ ಟೈಮ್ನಲ್ಲಿ ಸಿಗುವುದಿಲ್ಲ.
ಹಾ ಹಾ
ಅದಕ್ಕೆ ನಾವು ರಿಸರ್ವ್ ಆಗಿ ಸ್ವಲ್ಪ ಇಟ್ಕೊಳ್ಬೇಕು. ಅದರ ಟೆಂಪರೇಚರ್ ಈ ಟೆಂಪರೇಚರ್ಗೆ ತಾಗಿದಾಗ ನಾವು ಏನು ಐಸ್ ತೆಗೆದಿದ್ದೇವಲ್ಲ ಅದು ಬೇಗ ಫಾರ್ಮೇಷನ್ ಆಗ್ತದೆ.
ಹಾ ಹಾ
ಸೊ 18 ಅವರ್ಸ್ನಲ್ಲಿ ನಮಗೆ ಐಸ್ ತೆಗಿಬೋದು.
ಹಾ. ಈ ಐಸ್ ನೀವು ಸಪ್ಲೈ ಮಾಡೋದು ಡಿಮಾಂಡ್ ಅಂಡ್ ಸಪ್ಲೈ ರೂಪದಲ್ಲಿ ಇರ್ತದ ಅಥವಾ ನಿಮ್ದು ಡಿಮಾಂಡ್ ಮಾತ್ರ ಯಾವಾಗ ಇರ್ತದ?
ಇಲ್ಲ ಸರ್, ಅದು ಡಿಮಾಂಡ್ ಮೇಲೆ ಇರೋದು, ಡಿಮಾಂಡ್ ಮೇಲೆ ಇರೋದು.
ಹೌದಾ? ಹಾ,
ಇದರ ಆ್ಯಕ್ಚುಲಿ ಇದು ಅನ್ಸರ್ಟೆಂಟ್.
ಅನ್ಸರ್ಟೇನ್. ಹಾ
ಯಾಕಂದರೆ ಅಲ್ಲಿ ಫಿಶಿಂಗ್ ಇದ್ದರೆ ಮಾತ್ರ ನಮಗೆ ಡಿಮಾಂಡ್.
ಹಾ ಹಾ.
ಅಲ್ಲಿ ಫಿಶಿಂಗ್ ಇಲ್ಲ ಇಲ್ಲ ಅಂದರೆ ನಮ್ಮದು ಏನಿಲ್ಲ, ಜೀರೋ ಜೀರೋನ ಅಂತ ಹೇಳ್ಬೋದು.
ಏನಿಲ್ಲ. ಓ ಓ,
ಹಾಂ, ಅಲ್ಲಿ ಫಿಶಿಂಗ್ ಇಲ್ಲ ಅಂದರೆ ಜೀರೋನೇ, ಇಲ್ಲ, ಚಾನ್ಸಸ್ ಇಲ್ಲ, ಇಲ್ಲ ಯಾರಿಗೂ ಬೇಡ.
ಏನಿಲ್ಲ ಅವತ್ತು ಯಾರು ತಗೊಳ್ಳೋದಿಲ್ಲ.
ನಾವು ಖಾಲಿ ಕೊಡೋದು ಫಿಶಿಂಗಿಗೆ ಮಾತ್ರ ಅಲ್ವಾ, ಮೀನಿಗೆ ಮಾತ್ರ ಯೂಸ್ ಆಗುವಂಥ, ಫುಡ್ಗೆ ಯೂಸ್ ಆಗೋದಿಲ್ಲ.
ಹಾ ಹಾ, ಹೌದೌದು. ಹಾ ಹಾ, ಮಾತ್ರ.
ಫುಡ್ಡಿಗೆ ಯೂಸ್ ಮಾಡಲಿಕ್ಕಿಲ್ಲ, ಖಾಲಿ ಮೀನಿಗೆ ಮಾತ್ರ. ಸೊ ಮೀನು ಇಲ್ಲದಿದ್ರೆ ಇಲ್ಲ, ಮೀನಿದ್ರೆ ಉಂಟು.
ದಿನ ಎಷ್ಟು ಬಾಕ್ಸ್ ಇಲ್ಲಿಂದ ಕೊಡ್ತೀರಾ?
ಆ್ಯಕ್ಚುಲಿ ಅದು ಇಷ್ಟೇ ಬಾಕ್ಸ್ ಅಂತ ಇಲ್ಲ, ಕೆಲವು ಸಲ 600 ಸಹ ಹೋಗ್ಬೋದು, ಕೆಲವು ಸಲ 50 ಸಹ ಹೋಗ್ಬೋದು ಅಷ್ಟೇ.
ಓ, ಹೌದಾ?
ಈಗ ಬೋಟ್ ಫುಲ್ ಇದ್ದರೆ ಡಿಮಾಂಡ್ ಜಾಸ್ತಿ ಇರ್ತದೆ, ಆಗ ಸಪ್ಲೈ ಆಗ್ತದೆ.
ಹಾ ಹಾ ಹಾ
ಬಟ್ ಬೋಟ್ ಕಮ್ಮಿ ಇದ್ದರೆ ನಮಗೆ ಕಮ್ಮಿ ಆಗ್ತದೆ.
ಹಾ. ಆವಾಗ ನೀವು ಪ್ರೊಡಕ್ಷನ್ ಕಮ್ಮಿ ಮಾಡ್ತೀರ.
ಪ್ರೊಡಕ್ಷನ್ ಕಮ್ಮಿ ಮಾಡುವುದಿಲ್ಲ, ಪ್ರೊಡಕ್ಷನ್ ಕಮ್ಮಿ ಮಾಡಲಿಕ್ಕೆ ಆಗುದಿಲ್ಲ, ಬಟ್ ಪ್ರೊಡಕ್ಷನ್ ಆಗಿ ಇರ್ತದೆ, ಬಂದ್ ಮಾಡಿ ಇಡಬೇಕಷ್ಟೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಸೊ ಫುಲ್ ಡಿಮ್ಯಾಂಡ್ ಇದ್ದಾಗ ಎಷ್ಟು ಕೊಟ್ಟಿರ್ತೀರಾ?
ಫುಲ್ ಗಿಡ ನಮಗೆ 600 600 ಹೋಗ್ತದೆ.
ಕೊಟ್ಟಿದ್ದೀರಾ? ಅದು ಯಾವ ಸೀಸನ್ ಅಲ್ಲಿ, ವರ್ಷದಲ್ಲಿ?
ಹಾಂ, ಕೊಟ್ಟಿದ್ದೆ. ಆ್ಯಕ್ಚುಲಿ ನಮಗೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ 3 ತಿಂಗಳು ನಮ್ಮದು ಪೀಕ್ ಅವರ್ಸ್.
ಹ್ಮ್ ಹಾ ಹಾ
ಆದರೆ ಕಳೆದ 5 ವರ್ಷದಿಂದ ಪೀಕ್ ಅವರ್ಸ್ ಹೋಗಿದೆ.
ಹೌದಾ?
ಇಲ್ಲ, ಟೋಟಲ್ ಈಗ ಈ ಸೀಸನ್ನಲ್ಲೇ ನಮಗೆ ತುಂಬ ಸಮಸ್ಯೆ.
ಮತ್ತೆ ಹೇಗೆ? ಹಾ
ಇದನ್ನೀಗ ನಾನು ಬಂದ್ ಮಾಡ್ಲಿಕ್ಕೆ ಹೋಗಿದ್ದೇನೆ. ಐಸ್ ಫುಲ್ ಆಗಿದೆ ಅಲ್ವಾ?
ಹ್ಮ್ ಹೌದು.
ಫುಲ್ ಆದ್ಮೇಲೆ ರನ್ ಮಾಡ್ಲಿಕ್ಕೆ ಆಗುದಿಲ್ಲ, ಬಂದ್ ಮಾಡಲೇಬೇಕು, ಡಿಮಾಂಡ್ ಇಲ್ಲ.
ಹ್ಮ್ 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 ಸೊ ಈಗ 3 ವರ್ಷದಿಂದ ಮೀನ್ ಸರಿಯಾಗಿ ಸಿಗ್ತಾ ಇಲ್ಲ.
ಸಾಧಾರಣ 5 ವರ್ಷ ಹಿಡಿಬೋದು.
5 ವರ್ಷದಿಂದ.
5 ವರ್ಷದಿಂದ ಅದರ ಮುಂಚಿನ ಫಿಶಿಂಗ್ ಏನಿತ್ತ ಅದಕ್ಕೆ ಕಂಪೇರ್ ಮಾಡಿದಾಗ ನಮಗೆ 50% ಡೌನ್ ಆಗಿದೆ, ಮಾರ್ಕೆಟ್ ಡೌನ್ ಆಗಿದೆ.
ಹಾ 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 50%. ಏನ್ ಕಾರಣ ಇರ್ಬೋದು?
ಒಂದು ಹೇಳ್ತಾರೆ ಎನ್ವೈರ್ಮೆಂಟಲ್ ಪ್ರಾಬ್ಲಮ್ ಅಂತ ಹೇಳ್ತಾರೆ, ಆಕ್ಸಿಜನ್ ಕಮ್ಮಿ ಉಂಟು ಅಂತ ಹೇಳ್ತಾರೆ ವೈಜ್ಞಾನಿಕರು. ನಮಗೆ ಅದರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲ.
ಹಾ ಹಾ
ಮುಂಚಿನದಕ್ಕೂ ಈಗಿನದಕ್ಕೂ ತುಂಬ ವ್ಯತ್ಯಾಸ ಇದೆ.
ಹಾ ಹಾ
ಮತ್ತೆ ಮುಂಚಿನದು ಸಾಮಾನ್ಯವಾಗಿ ಹೈಟೆಕ್ ಇರಲಿಲ್ಲ ಬೋಟ್ನಲ್ಲಿ.
ಹ್ಮ್ ಹ್ಮ್
ಈಗ ಹೈಟೆಕ್ ಎಲ್ಲ ಬರಲಿಕ್ಕೆ ಹೋಗಿ ಒಂದೇ ದಿವಸದಲ್ಲಿ ತಂದರೆ ಮರು ದಿವಸದಲ್ಲಿ ಖಾಲಿ ಆಗ್ತದೆ.
ಹ್ಮ್ ಹಾ
ಇಷ್ಟಿಷ್ಟೇ ತರಬೇಕಂತ ಈಗ ನಾರ್ವೆಯಲ್ಲಿ ಇರುತ್ತೆ ಆ್ಯಕ್ಚುಲಿ, ಇಷ್ಟೇ ಟನ್ ತರಬೇಕಂತ ಅಲ್ಲಿ ರೂಲ್ಸ್ ಇದೆ ಗೌರ್ಮೆಂಟ್, ಬಟ್ ನಮ್ಮಲ್ಲಿ ಆ ರೀತಿ ಇಲ್ಲ.
ಎಲ್ಲಿದೆ ರೂಲ್ಸು?
ನಾರ್ವೆಯಲ್ಲಿದೆ, ಹಾ, ಅವರಿಗೆ ಇಷ್ಟೇ ತರಬೇಕಂತ ಇದೆ, ಒಂದು ಬೋಟಿಗೆ ಇಷ್ಟು ಟನ್ ಮಾತ್ರ, ಅದೇ ಲೆಕ್ಕ ಮಾಡಿ ಅವರು ತರ್ತಾರೆ.
ನಾರ್ವೆ ಅಲ್ಲಿದೆ. ಹಾ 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 ಹಾ
ಬಟ್ ಇಲ್ಲಿ ಆ ರೀತಿ ಮಾಡ್ಲಿಕ್ಕೆ ಆಗುದಿಲ್ಲ.
ಯಾರು ಎಷ್ಟು ಬೇಕಾದ್ರೂ ತರ್ಬೋದು.
ಎಷ್ಟು ಬೇಕಾದ್ರೆ ತರ್ಬೋದು, ಇಲ್ಲದಿದ್ರೆ ಖಾಲಿ ಬರ್ಬೋದು.
ಕೇಳಿದ್ರಲ್ಲ ಸ್ನೇಹಿತರೆ, ಬಹಳ ವಿಶೇಷವಾದಂತ ಒಂದು ಕಾರಣವನ್ನ ಇವ್ರು ಹೇಳಿದ್ರು. ಇಲ್ಲಿ ಗೊತ್ತು ಗುರಿ ಇಲ್ಲದ ಅಂದ್ರೆ ಅನ್ಲಿಮಿಟೆಡ್ ಫಿಶಿಂಗ್ ನಿಂದಾಗಿ ಮೀನುಗಳು ಕಡಿಮೆ ಆಗ್ತಾ ಇರೋದು ಒಂದು ಕಾರಣ ಅಂತ ಹೇಳಿದ್ರು.
ಕರೆಕ್ಟ್ ಕರೆಕ್ಟ್
ನಾರ್ವೆ ದೇಶದಲ್ಲಿ ಒಂದು ಬೋಟು ಇಷ್ಟೇ ಟನ್ ತರಬೇಕು ಅಂತ, ಯಾಕೆಂದ್ರೆ ಅವ್ರಿಗೆ ಅದರ ಅವೇರ್ನೆಸ್ ಇದೆ, ಮೀನ್ ಬೇಗ ಖಾಲಿ ಆಗ್ತದೆ, ಅದಾಗಬಾರ್ದು ಅನ್ನೋದು.
ಇದೆ, ಹಾ ಇದೆ.
ಸೊ ಅದ್ರ ಮೇಲೆ ನಿಮ್ಮ ಐಸ್ ವ್ಯಾಪಾರನು
ಕುಂಠಿತ ಆಗಿದೆ.
ಇದು ಶುರು ಮಾಡಿ ಎಷ್ಟು ವರ್ಷ ಆಯ್ತು?
17 ವರ್ಷ ಆಯ್ತು.
17 ವರ್ಷದಿಂದ ನೀವೇ ಇದ್ದೀರಾ?
17 ವರ್ಷ ನಾವೇ ಇದ್ದೇವೆ.
17 ವರ್ಷದಿಂದ.
ಅಂದ್ರೆ ಇದು ನಮ್ದು ಫಾರ್ಮು, ಪಾರ್ಟ್ನರ್ಶಿಪ್ ಫಾರ್ಮು.
ಹಾ ಹಾ ಹಾ
ಅದರಲ್ಲಿ one of the partner main.
ಅಚ್ಚಾ ಅಚ್ಚಾ. ಈ ಮಲ್ಪೆನಲ್ಲಿ ಎಷ್ಟಿದೆ ಈ ತರ?
ಸಾಧಾರಣ ಒಂದು 52 ಪ್ಲಾಂಟ್ ಇದೆ, ಐಸ್ ಪ್ಲಾಂಟ್ ಇದೆ.
52 ಪ್ಲಾಂಟ್. 52 ಪ್ಲಾಂಟ್ ಅಂದ್ರೆ 52 ಪ್ಲಾಂಟ್ ಅಷ್ಟು ಒಂದು ಕಾಲದಲ್ಲಿ ಇಲ್ಲಿ ಮೀನು ಉತ್ಪಾದನೆ ಇತ್ತು.
ಅಂದ್ರೆ 52 ಮುಂಚಿನಿಂದಲೇ ಇರಲಿಲ್ಲ, ಕಳೆದ ಒಂದು 10 ವರ್ಷದಿಂದ ಇದರ ಬೆಳವಣಿಗೆ ಆಗಿದೆ.
ಹಾ
ಯಾಕೆಂದ್ರೆ ಒಂದು 5 ವರ್ಷದ ಹಿಂದೆ ಹೋದರೆ ಇಲ್ಲಿ ಫಿಶಿಂಗ್ ಒಳ್ಳೇದಿತ್ತು, ಆ ಟೈಮ್ನಲ್ಲಿ ಸ್ವಲ್ಪ ಡಿಮಾಂಡ್ ಜಾಸ್ತಿ ಇತ್ತು, ಸಪ್ಲೈ ಕಮ್ಮಿ ಇತ್ತು.
ಹ್ಮ್
ಸೊ ಆ ಲೆಕ್ಕಾಚಾರ ಹಾಕಿ ಐಸ್ ಪ್ಲಾಂಟ್ ಸ್ವಲ್ಪ ಬಂದಿದೆ. ಮತ್ತು ಗೌರ್ಮೆಂಟ್ ಅದಕ್ಕೆ ಪ್ರೋತ್ಸಾಹ ಕೊಟ್ಟಿದೆ. ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ನಮಗೆ ಐಸ್ ಪ್ಲಾಂಟ್ ಹೊಸದಾಗುವುದಾದರೆ 40% 60% ಸಬ್ಸಿಡಿ ಇದೆ. ಆ ಮೂಲಕವಾಗಿ ಐಸ್ ಪ್ಲಾಂಟ್ ಸ್ವಲ್ಪ ಜಾಸ್ತಿ ಆಗಿದೆ. ಇಲ್ಲಂದರೆ ಓನ್ ಹಾಕಿ ಬಂಡವಾಳ ಹಾಕಿ ಈ ಕಾಲದಲ್ಲಿ ಐಸ್ ಪ್ಲಾಂಟ್ ರನ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಹೌದಾ? ಹಾ
ಸೊ ಏನೋ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಸಬ್ಸಿಡಿ ಕೊಟ್ಟದರಿಂದಾಗಿ ಇಷ್ಟು ಪ್ಲಾಂಟ್ ಆಗಿದೆ, ಅದರ್ವೈಸ್ ನೋ ಚಾನ್ಸ್.
ಹೌದಾ?
ಹಾಂ,
ಸೊ ಬಹಳ ಅಪರೂಪಕ್ಕೆ ಸರ್ಕಾರ ಈ ವಿಚಾರದಲ್ಲಿ ಸಹಾಯ ಮಾಡಿದೆ ಅಂತ ಹೇಳ್ಬೋದಾ?
ಮಾಡಿದೆ ಮಾಡಿದೆ, ಖಂಡಿತ ಮಾಡಿ ಮಾಡಿ ಮಾಡಿ.
ಸರ್ಕಾರ ಸಹಾಯ ಮಾಡಿದೆ. ಹಂಗಾಗಿ 52 ಪ್ಲಾಂಟ್ ಈಗ ರನ್ನಿಂಗ್ ಕಂಡೀಷನ್ ಅಲ್ಲಿ ಇದೆಯಾ?
ರನ್ನಿಂಗ್ ಕಂಡೀಷನಲ್ಲಿ ಇದೆ.
52 ಪ್ಲಾಂಟ್
ಅದರಲ್ಲಿ ಕೆಲವು ಪ್ಲಾಂಟ್ ಸ್ಕ್ರ್ಯಾಪ್ ಆಗಿದೆ, ಇಲ್ಲ ಅದು ಹಳೆಯದು. ಈಗ ಸಬ್ಸಿಡಿ ಬಂದ ನಂತರ ಏನು ಐಸ್ ಪ್ಲಾಂಟ್ ಇರೆಕ್ಷನ್ ಆಗಿದೆ, ಆ ಪ್ಲಾಂಟ್ ಎಲ್ಲ ರನ್ನಿಂಗ್ನಲ್ಲಿ ಇದೆ.
ರನ್ನಿಂಗ್ ನಲ್ಲಿದೆ.
ರನ್ನಿಂಗ್ನಲ್ಲಿ ಕಷ್ಟ ಇದೆ, ಆದರೆ ರನ್ ಮಾಡ್ತಿದ್ದಾರೆ.
ಹ್ಮ್ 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 ಯಾಕೆಂದ್ರೆ ಮೀನ್ ಬಂದಂಗೆ ನಿಮ್ದು ಜೀವನ.
ಮೀನಿದ್ರೆ ಮಾತ್ರ, ಅದರ್ವೈಸ್ ಇಲ್ಲ.
ಈ 3 ತಿಂಗಳು ಫಿಶಿಂಗ್ ಮಾಡಲ್ಲ ಅಂತಾರಲ್ಲ, ಅವಾಗ ನೀವೇನ್ ಮಾಡ್ತಾ ಇರ್ತೀರಾ?
ಈಗ ಈ ವರ್ಷದ ಸೀಸನ್ ತಗೊಳ್ಳೋದಾದ್ರೆ ಅಲ್ಲೊಂದು ಕಾಂಪ್ಲಿಕೇಶನ್ ಇತ್ತು. ಫಿಶಿಂಗ್ನವರಿಗೂ ಫಿಶಿಂಗ್ ಬೋಟ್ನ ಓನರಿಗೂ ಅದರ ಕಲಸಿ ಯಾರು ಕೆಲಸ ಮಾಡ್ತಾರೆ ದುಡಿಯುವವರಿದ್ದಾರೆ, ಅವರಿಗೆ ಸ್ವಲ್ಪ ಅವರು ದುಡಿಯುವ ಪರ್ಸೆಂಟೇಜಲ್ಲಿ ತಕರಾರಿತ್ತು. ಸೊ ಅದು ಇಲ್ಲಿ ಈ ಸಲ ಆಗಸ್ಟ್ನಲ್ಲಿ ನಮ್ಗೆ 5 ತಾರೀಕಿಗೆ ಹೋಗಬೇಕಿತ್ತು, ಬಟ್ ನಮ್ಮದು ಹೋದದ್ದು 15 ತಾರೀಕಿಗೆ. ಸೊ 10 ದಿವಸದ ನಮಗೆ ಫಿಶಿಂಗ್ ಹೋಯ್ತು. ಸೇಮ್ ಟೈಮ್ ಮ್ಯಾಂಗ್ಳೂರಿನಲ್ಲಿ ಬೋಟ್ ಮಾಡ್ಲಿಕ್ಕೆ ಹೋಗಿದೆ, ಫಿಶಿಂಗ್ ಮಾಡಲಿಕ್ಕೆ ಹೋಗಿದೆ. ಬಟ್ ಅಲ್ಲಿ ಒಳ್ಳೆ ಕ್ಯಾಚಸ್ ಇದೆ. ನಾವು ಹೋಗುವಾಗ ಲೇಟ್ ಆಯಿತು, ನಮಗೆ ಇಲ್ಲ. ಅದನ್ನು ಈಗ ಅನುಭವಿಸ್ತಾ ಇದ್ದೇವೆ.
ಈ 3 ತಿಂಗಳು ಬಂದ್ ಮಾಡ್ತಾರಲ್ಲ, ಆಗೇನ್ ಮಾಡ್ತೀರಿ?
ನಮ್ಮದು 3 ತಿಂಗಳಂದರೆ ನಮ್ಮದು ಜೂನ್ ಜುಲೈ 2 ತಿಂಗಳು ಬಂದು, ಜೂನ್ ಜುಲೈ ಈಗ 12 ತಿಂಗಳಲ್ಲಿ ಆಗಸ್ಟ್ನಿಂದ ಮೇ ತನಕ ಸೀಸನ್ ಇರ್ತದೆ.
ಜೂನ್ ಜುಲೈ
ಜೂನ್ ಜುಲೈ ಬಂದು ಆಗ ನಾವು ಬಂದೇ ಮಾಡಿಡೋದು, ಪ್ಲ್ಯಾನ್ ಬಂದ್ ಮಾಡಿ
ಪ್ಲಾಂಟ್ ಬಂದ್ ಮಾಡ್ತೀರಾ? ಓ ಹೋ ಹೋ. ಸೊ ಇದು directly proportional to fishing.
Fishing ಮತ್ತೇನಿಲ್ಲ.
ಅದಿದ್ರೆ ನೀವು, ಇಲ್ಲದೇ ಇಲ್ಲ.
ಅದಿದ್ರೆ ನಾವು, ಇಲ್ಲದಿದ್ರೆ ಇಲ್ಲ.
ಹಾ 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 ಹಾ. ಏನಾದ್ರು 4 ಕಾಸು ಲಾಭ ಬರುತ್ತಾ ಇದ್ರಲ್ಲಿ?
ಬರ್ತಿತ್ತು, ಇಲ್ಲ ಅಂತ ಹೇಳೋದಿಲ್ಲ, ಬಟ್ ಈಗ ಕಮ್ಮಿ ಆಗಿದೆ.
ಹಾ ಹಾ ಹಾ.
ಕಳೆದ 3, 4, 5 ವರ್ಷದಿಂದ ಮುಂಚೆ ಎಷ್ಟು ಬರ್ತಿತ್ತ ಅದು ಈಗ ನಮಗೆ ಎಲ್ಲಿ ತನಕ ಪ್ರಾಬ್ಲಮ್ ಆಗಿದೆ ಅಂದರೆ ಸ್ಯಾಲರಿ ಕೊಡಲಿಕ್ಕೆ ಕಷ್ಟ ಆಗ್ತದೆ ಮಕ್ಕಳಿಗೆ ಈಗಿನ ಪರಿಸ್ಥಿತಿಯಲ್ಲಿ.
ಈಗ
ಸ್ಯಾಲರಿ ಕೊಡಲಿ, ಅದಕ್ಕಿಂತಲೂ ಮೇಯ್ನು ನಮ್ಮದು ಕರೆಂಟ್ ಬಿಲ್ ಹೆವಿ ಬರ್ತದೆ. ನಮ್ಮದು ಕರೆಂಟ್ ಬಿಲ್ ಜಾಸ್ತಿ, ಒಂದು ಯೂನಿಟಿಗೆ 7 ಚಿಲ್ಲರೆ ಬರ್ತದೆ ಕರೆಂಟ್ ಬಿಲ್. ನಮಗೆ ಸಾಧಾರಣ ನಮ್ಮದು ಲೆಕ್ಕ ಹಿಡಿಯೋದಾದರೆ ಫುಲ್ಲು ರನ್ ಆಗೋದಾದರೆ ನಮಗೆ 8ರಿಂದ 8.5 ಲಕ್ಷ ಕರೆಂಟ್ ಬಿಲ್ ಮಂತ್ಲಿ ಬರ್ತದೆ.
8.5 ಲಕ್ಷ.
8.5 ಲಕ್ಷ. ಅಲ್ಲಿ ನಮ್ಮದು ಪ್ರಾಬ್ಲಮ್ ಏನಂದರೆ ರೆಗ್ಯುಲರ್ ಹೋದರೆ ನೋ ಪ್ರಾಬ್ಲಮ್, ಒಮ್ಮೆ ಬಂದು ಚಾಲು ಬಂದು ಚಾಲು ಇಡುವಾಗ ಕರೆಂಟ್ ಜಾಸ್ತಿ ಹೋಗ್ತದೆ.
ಹೌದು.
ಉದಾಹರಣೆ ಹೇಳುವುದಾದ್ರೆ ನಾನು ಈಗ ಐಸ್ ರೆಡಿ ಮಾಡಿ ಇಟ್ಟಿದ್ದೇವೆ, ಐಸ್ ಹೋಗ್ಲಿಲ್ಲ ಅಂತ ಎಣಿಸಿ ಏನು ಮಾಡ್ಬೇಕು ನಾವು? ಬಂದ್ ಮಾಡ್ತೇವಾ? ಬಂದ್ ಮಾಡಿ ಮರು ದಿವಸ ಸ್ವಲ್ಪ ಬೋಟ್ ಉಂಟಂತ ಎಣಿಸುವ, ಸ್ವಲ್ಪ ಡಿಮಾಂಡ್ ಉಂಟಂತ ಎಣಿಸುವ, ಆಗ ನಾವು ಚಾಲು ಮಾಡಲೇಬೇಕು. ಈಗ 300 ಬ್ಲಾಕ್ ಹೋಗುವುದಕ್ಕೂ 50 ಬ್ಲಾಕ್ ಹೋಗುವುದಕ್ಕೂ ಪ್ಲಾಂಟ್ ರನ್ ಮಾಡಲೇಬೇಕು, ಕರೆಂಟ್ ಅಷ್ಟೇ ಹೋಗೋದು, ಅಲ್ಲಿ ಲಾಭ ಕಮ್ಮಿ ಬರ್ತದೆ, ಆಗ ಸಮಸ್ಯೆ ಬರ್ತದೆ.
ಆಗ ಸಮಸ್ಯೆ ಆಗುತ್ತೆ. ಹೆಂಗೆ ಅಷ್ಟು ಎಲೆಕ್ಟ್ರಿಸಿಟಿ ಬಿಲ್ ಹೆಂಗ್ ಮೇಂಟೈನ್ ಮಾಡ್ತೀರಾ?
ಅದೇ ಕಷ್ಟ.
ಅದೇ ಕಷ್ಟ. ಸರ್ಕಾರ ಸ್ವಲ್ಪ ಸಬ್ಸಿಡಿ ರೂಪದಲ್ಲಿ ನಮಗೆ ಕೊಡ್ತದೆ, ಅದು ಸಾಕಾಗೋದಿಲ್ಲ.
ಹ್ಮ್
ಆದರೂ ಏನು ಆಚೆ ಈಚೆ ಮಾಡಿಕೊಂಡು
ಈ ಎಲೆಕ್ಟ್ರಿಕಲ್ ಸಬ್ಸಿಡಿ ಕೊಡ್ತಾ ಇಲ್ವಾ ಸರ್ಕಾರ?
ಎಲೆಕ್ಟ್ರಿಸಿಟಿ ನಮಗೆ 6 ತಿಂಗಳಿಗೆ ಕೊಡ್ತದೆ.
ಕೊಡ್ತಾರಾ?
6 ತಿಂಗಳಿಗೆ 1.75 ಲ್ಯಾಕ್ಸ್ ಕೊಡ್ತಾರೆ.
ಹ್ಮ್
6 ತಿಂಗಳಿಗೆ 1.75 ಒಂದು ಪ್ಲಾಂಟಿಗೆ ಕೊಡ್ತಾರೆ.
ಹ್ಮ್
ಸೊ ಅದು ಸ್ವಲ್ಪ ನಮಗೆ ಆ್ಯಕ್ಚುಲಿ ಹೆಲ್ಪ್ ಆಗಿದೆ, ಇಲ್ಲಂತಿಲ್ಲ, ಖಂಡಿತ.
ಹ್ಮ್
ಇಲ್ಲದಿದ್ದರೆ ತುಂಬ ಕಷ್ಟ ಇತ್ತು. ಅಷ್ಟೇ ಅಮೌಂಟನ್ನು ನಾವೊಂದು ಧೈರ್ಯದಲ್ಲಿ ಹಿಡ್ಕೊಳ್ಬೋದು, ಉಳಿದದನ್ನು ಓಟ್ ಮಾಡಬೇಕಷ್ಟೆ.
ಹ್ಮ್ ಆ ಥರ. ಸೊ ಈಗ ನಿಮ್ಗೆ ಇದು ಜೂಜಾಟ ತರ ಆಗಿದೆ ಈಗ.
ಹಾಂ, ಸೇಮ್ ಹಾಗೆ ಬಂದರೆ ಬಂದರೆ ಇಲ್ಲ.
ಬಂದ್ರೆ ಬಂತು, ಇಲ್ದೇ ಇದ್ರೆ ಇಲ್ಲ, ಲಾಸ್ ಅಲ್ಲೇ ನಡಿಬೇಕು ಇಲ್ದೇ ಇದ್ರೆ. ಎಷ್ಟು ಜನ ಇದಾರೆ ನಿಮ್ ಪ್ಲಾಂಟ್ ಅಲ್ಲಿ?
ನಮ್ಮದರಲ್ಲಿ 9 ಜನ ಇದ್ದಾರೆ ಈಗ.
9 ಜನ ಇದ್ದಾರೆ.
ಹಾಂ,
9 ಜನಕ್ಕೆ ನೀವು ಮಾಡ್ತೀರಾ ಬಿಡ್ತೀರಾ, ಸಂಬಳ ಕೊಡ್ಲೇಬೇಕು.
ಕೊಡಲೇಬೇಕು, ಅದು ವರ್ಕರ್ ಅಲ್ವಾ, ಅವರಿಗೆ ನಾವು ಕೊಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಇರುವಾಗ ಮಾಡ್ತಾರೆ, ಇಲ್ದಿದ್ರೆ ಅವ್ರು ಏನು ಮಾಡೋದು? ನಾವು ಕೊಡಲೇಬೇಕಲ್ವಾ, ಕೊಡಲೇಬೇಕು.
ನೀವು ಸಂಬಳ ಅಂತೂ ಕೊಡ್ಬೇಕು.
ಐಸ್ ಹೋಗ್ಲಿಲ್ಲ ಅಂತೇಳಿ ಅವರಿಗೆ ನಾವು ಸಂಬಳ ಕೊಡೋದಿರ್ಲಿಕ್ಕೆ ಆಗುದಿಲ್ಲಲ್ಲ, ಕೊಡಲೇಬೇಕು.
ಆಗಲ್ವಲ್ಲ?
ಅದು ನಮ್ಮದು ಧರ್ಮ,
ಹೌದು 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 ಹೌದು.
ಬಿಟ್ಟು ಕೊಡುವ ಪ್ರಶ್ನೆ ಇಲ್ಲ.
ಸರ್, ಈಗ ಈ Ice cube ರೇಟ್ ಹೆಂಗೆ?
ರೇಟ್ ಅಂದರೆ ನಮ್ದು ಆ್ಯಕ್ಚುಲಿ ಏನಾಗಿದೆ ಅಂದರೆ, ಅಲ್ಲಿ ಡಿಮಾಂಡ್ ಕಮ್ಮಿ ಆಗಲಿಕ್ಕೆ ಹೋಗಿ ಸಪ್ಲೈ ಜಾಸ್ತಿ ಇರಲಿಕ್ಕೆ ಹೋಗಿ ಕಾಂಪಿಟಿಷನ್ ಸ್ಟಾರ್ಟ್ ಆಗಿದೆ.
ಹಾ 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 ಹಾ
ಇದು ನಿನ್ನೆ ಮೊನ್ನೆಯಿಂದಲ್ಲ, ಹಲವು ವರ್ಷಗಳಿಂದ ಕಾಂಪಿಟಿಷನ್. ನಾವೇನೊಂದು ದರ ನಿಗದಿ ಮಾಡ್ತೇವ, ಆ ದರ ನಮಗೆ ಸಿಗುವುದಿಲ್ಲ. ಯಾಕಂದರೆ ಎಲ್ಲ ಕಡೆ ಕಾಂಪಿಟಿಷನಲ್ಲಿ ಹೋಗಿ ಈಗ ನನ್ನ ಒಂದು ಪಾರ್ಟಿಗೆ ನಾನು ಸಪ್ಲೈ ಮಾಡೋದಾದರೆ ಇನ್ನೊಂದು ಬ್ರ್ಯಾಂಡ್ ಅವರು ಬರ್ತಾರೆ, ನಾನು ಇಷ್ಟರಲ್ಲಿ ಕೊಡ್ತೇನೆ ನನ್ನ ಹತ್ರ ತೆಗಿ, ಇನ್ನೊಬ್ಬರು ಬರ್ತಾರೆ ಇಷ್ಟರಲ್ಲಿ ತೆಗಿ. ಈಗ ಕಾಂಪಿಟೇಷನ್ ಆಗಲಿಕ್ಕೆ ಹೋಗಿ ದರ ತುಂಬ ಕಮ್ಮಿ ಆಗಿದೆ. ಅದಕ್ಕೆ ಈ ಸಲ ನಾವು ಏನು ಮಾಡಿದ್ವಿ ಅಂದರೆ, ಎಲ್ಲ ಪ್ಲ್ಯಾಂಟ್ನವರು 52 ಪ್ಲಾಂಟ್ ಒಟ್ಟು ಮಾಡಿ ಒಂದು ಯೂನಿಯನ್ ಅಂತ ಮಾಡಿ ಅದರಲ್ಲಿ ದರ ನಿಗದಿ ಮಾಡಿ ಅದೇ ದರದಲ್ಲಿ ಕೊಡಬೇಕಂತ ನಾವೀಗ ಡಿಸೈಡ್ ಮಾಡಿದ್ದೇವೆ ಮತ್ತು ಇಂಪ್ಲಿಮೆಂಟೇಷನ್ ಆಗಿದೆ. ಸೊ ಈ ಸಲ ಅದು ಸಕ್ಸಸ್ ಆದರೆ ನಾವು ಸ್ವಲ್ಪ ಜೀವ ಕಳೆ ಬರ್ಬೋದು ನಮಗೆ ಬಂದರೆ.
ಹ್ಮ್
ಇಲ್ಲದ್ರೆ ಪುನಃ ಏನಾದರೂ ಪ್ರಾಬ್ಲಮ್ ಆದರೆ ಪುನಃ ಹಿಂದಕ್ಕೆ ಹೋಗ್ಬೋದು.
ಹಾ
ಈಗ ಎಲ್ಲ ಪ್ರಾಣಿಯವರಿಗೆ ಅರ್ಥ ಆಗಿದೆ, ದರದಲ್ಲಿ ಕಾಂಪಿಟೇಷನ್ ಮಾಡಿದರೆ ಜೀವನ ಮಾಡಲಿಕ್ಕೆ ಆಗೋದಿಲ್ಲ, ಸಾಲ ಇದೆ, ವರ್ಕರ್ಸ್ಗೆ ಕೊಡಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಪ್ಲಾಂಟ್ ಮೇಂಟೆನೆನ್ಸ್ ನೋಡ್ಕೋಬೇಕು.
ಹ್ಮ್ ಹ್ಮ್
ಸೊ ಅವರಿಗೂ ಈಗ ಯಾರಿಗೆಲ್ಲ ಸ್ವಲ್ಪ ಕಾಂಪಿಟಿಷನ್ನಲ್ಲಿ ಹೋಗಿದಾರ ಅವರಿಗೀಗ ಅರ್ಥ ಆಗಿದೆ.
ಹ್ಮ್
ಸೊ ಒಟ್ಟಿಗೆ ಬಂದಿದ್ದಾರೆ, ಆಗ್ಬೋದಂತ ಅನಿಸ್ತದೆ.
ಈ ಎಲೆಕ್ಟ್ರಿಸಿಟಿ ಬಿಲ್ ಹೆಂಗ್ ಮ್ಯಾನೇಜ್ ಮಾಡ್ತೀರಾ?
ಆ್ಯಕ್ಚುಲಿ ಎಲೆಕ್ಟ್ರಿಸಿಟಿ ಬಿಲ್ಲು ನಾವು ಯೂಸ್ ಮಾಡಿದ ಮೇಲೆ ಬರೋದು, ನಾವು ಎಷ್ಟು ಯೂಸ್ ಮಾಡ್ತೇವೋ ಅಷ್ಟು ಬರ್ತದೆ. ಆದರೆ ನಮ್ಮದರಲ್ಲಿ ವಿಶೇಷ ಅಂದರೆ, ನಾವು ಈಗ ಐಸ್ ಫುಲ್ಲು ಮಾಡಿ ಬಂದ್ ಮಾಡಿಟ್ಟು ಪುನಃ ಚಾಲು ಮಾಡುವಾಗ ಅದು ನಮಗೆ ಹೊರೆ. ಮತ್ತು ಡೈಲಿ ಹೋದರೆ ನಮಗೆ ಅದು ಆ್ಯಕ್ಚುಲಿ ಕರೆಂಟ್ ಬಿಲ್ ಕಮ್ಮಿ ಬರ್ತದೆ, ಸೀಸನ್ ಇಲ್ಲ, ಆಗ ನಾವು ಬಂದ್ ಮಾಡಬೇಕು, ಪುನಃ ರನ್ ಮಾಡ್ತೇವೆ, ಅದಕ್ಕೆ ಡಬಲ್ ಒಂದು ಯೂನಿಟ್ನ ಬದಲು 2 ಯೂನಿಟ್ ಹೋಗ್ತದೆ. ಸೊ ನಮಗೆ ಬಿಲ್ ಆಗ ಜಾಸ್ತಿ ಬರ್ತದೆ. ಮತ್ತು ಮೆಸ್ಕಾಂನಲ್ಲಿ ಸಮಸ್ಯೆ ಏನಂದರೆ, ಅವರದ್ದು ಸಮಸ್ಯೆ ಅಲ್ಲ, ಈಗ ಬಿಲ್ ಬಂದರೆ ನಾವು 30 ತಿಂಗಳಿನ 30 ತಾರೀಕಿನೊಳಗೆ ಕಟ್ಟಬೇಕು. ಈಗ ಆಗಸ್ಟ್ ಬಿಲ್ ಬಂದರೆ ಸೆಪ್ಟೆಂಬರ್ 30ನೊಳಗೆ ಕಟ್ಟಬೇಕು. ನಮಗೆ ಗ್ರೇಸ್ ಪೀರಿಯಡ್ ಕೊಟ್ಟಿದ್ದಾರೆ, ಬಟ್ ಕಟ್ಟಲಿಕ್ಕೆ ಆಗೋದಿಲ್ಲ ಅದು ಸಹ. ಸಪೋಸ್ ನಾವು 30 ತಾರೀಕಿಗೆ ಕಟ್ಟದಿದ್ದರೆ 1-2 ತಾರೀಕಿಗೆ ಡಿಸ್ಕನೆಕ್ಟ್ಗೆ ಬರ್ತಾರೆ.
ಓ
ಒಂದೆರಡು ಡಿಸ್ಕನೆಕ್ಟ್, ತುಂಬ ಪ್ಲಾಂಟ್ ಡಿಸ್ಕನೆಕ್ಟ್ ಆಗಿದೆ ಲಾಸ್ಟ್ ಸೀಸನ್.
ಹೌದು, ಹೌದಾ?
ಲಾಸ್ಟ್ ಸೀಸನ್ ತುಂಬ ಪ್ಲಾಂಟ್ 10 ದಿವಸ ಡಿಸ್ಕನೆಕ್ಟ್ ಮಾಡಿ ಅವರು 10 ದಿವಸದಲ್ಲಿ ಪುನಃ ಹಣ ಒಟ್ಟು ಮಾಡಿ ಅಲ್ಲಿ ಇಲ್ಲಿ ಎಲ್ಲೇ ತಂದು ಹಾಕಿ ಮತ್ತೆ ಪ್ಲಾಂಟ್ ರನ್ ಮಾಡಿದ್ದು ತುಂಬ ಉದಾಹರಣೆ ಇದೆ, ನಡೀತಿದೆ.
ಹ್ಮ್
ತುಂಬ ಕಷ್ಟ,
ಹ್ಮ್ ಇದು ಚಾಲೆಂಜಿಂಗ್ ನಿಮಗೆ.
ಚಾಲೆಂಜಿಂಗ್ ಅದು.
ಎಲೆಕ್ಟ್ರಿಕ್ ಬಿಲ್ ಕಟ್ಟೋದೇ ಒಂದು ಚಾಲೆಂಜಿಂಗ್ ನಿಮಗೆ ಎವ್ರಿ ಡೇ.
ಅದು ಎವ್ರಿ ಡೇ ಚಾಲೆಂಜಿಂಗ್ ನಮಗೆ. ಯಾಕಂದರೆ ಕರೆಂಟ್ ಬಿಲ್ ಇಷ್ಟೊಂದು ತೆಗೆದಿಟ್ಲೇಬೇಕು ನಾವು.
ಹ್ಮ್ ಹ್ಮ್
ನಾವು ಇಲ್ಲಿ ಸೇಲ್ ಮಾಡಿ ಮನೆಗೆ ಹೋಗಿ ಕೂರುವಾಗಿಲ್ಲ.
ಹ್ಮ್
ಸೇಲ್ನ ಹಿಂದೆ ರಿಕವರಿಗೆ ಹೋಗಬೇಕು, ಮಾತಾಡಬೇಕು, ತರಬೇಕು, ಹಾಕಬೇಕು.
ಹ್ಮ್ ಈ ಐಸ್ ಸೇಲ್ ಮಾಡ್ತೀರಲ್ಲ, ನೀವೇನಾರು ಅಲ್ಲಿ ಹೋಗ್ತೀರಾ ಅಥವಾ ಅವರೇ ಬಂದು ತಗೊಂಡು ಹೋಗ್ತಾರ?
ಇಲ್ಲ, ಅವರೇ ಬರ್ತಾರೆ, ಅವರೇ ಬರ್ತಾರೆ.
ಅವರೇ ಬರ್ತಾರ?
ಅವರು ಫೋನ್ನಲ್ಲೇ ಕಾಂಟ್ಯಾಕ್ಟ್ ಆಗ್ತದೆ, ಫೋನ್ನಲ್ಲೇ ಕಾಂಟ್ಯಾಕ್ಟ್ ಆಗ್ತದೆ, ಫೋನ್ನಲ್ಲೇ ಬರ್ತದೆ.
ಹಾ ಹಾ. ಎಲ್ಲಾ ದೋಣಿಗಳಿಗೂ ಒಂದೇ ತರ ಐಸ್ ಕೊಡ್ತೀರಾ ಹಿಂಗೆ?
ಇಲ್ಲ, ಅದು ಡಿಫರೆಂಟ್ ಇದೆ.
ಹಾ ಹಾ ಹ್ಮ್
ಈಗ ಡೈಲಿ ಹೋಗುವ ಬೋಟ್ ಇದೆ, ಅವರಿಗೆ ಕ್ವಾಂಟಿಟಿ ಕಮ್ಮಿ ಇರ್ತದೆ. ಸಪೋಸ್ ಅವರಿಗೆ 30ರಿಂದ 35 ಬ್ಲಾಕ್ ಅಂತ ಹಿಡಿಬೋದು.
ಹಾ
ಅದೇ 10 ದಿವಸ ಹೋಗುವ ಬೋಟಿಗೆ ಫಿಶಿಂಗ್ ಪೀಕ್ನಲ್ಲಿ ಇರುವಾಗ 140, 150, 160 ಬ್ಲಾಕ್ಸ್ ಹಾಕುವವರು ಇದ್ದಾರೆ, 180 ಹಾಕುವವರು ಇದ್ದಾರೆ ಪೀಕ್ ಅವರ್ಸ್ನಲ್ಲಿ.
ಹಾ 160 ಬ್ಲಾಕ್. ಬಾ ಬಾ ಬಾ. ಹಾ
ಅದೇ 5-6 ದಿವಸಕ್ಕೆ ಹೋಗುವ ಬೋಟ್ ಇದೆ, ಅವರು ಸಹ ಒಂದು 30, 35 ಬ್ಲಾಕಿನ ಒಳಗೆ ಹಾಕ್ತಾರೆ. ಈ ರೀತಿ ವೇರಿಯೇಷನ್ ಇದೆ, ಒಂದೇ ರೀತಿ ಹೋಗುವುದಿಲ್ಲ.
ಹ್ಮ್ ಹ್ಮ್ ಈ ಕೆಲವು ಈಗ ಬಂದರಿನೊಳಗೆ ನಾನು ನೋಡ್ದಲ್ಲ, ಒಂದು ಮೂಟೆಯಲ್ಲಿ ತಗೊಂಡೋಗಿ ಮಕ್ಕಳೆಲ್ಲ ಕೊಡ್ತಿರ್ತಲ್ಲ, ಅದೇನು?
ಅದು ಅಂದ್ರೆ ನಾವೀಗ ಐಸ್ ಲೋಡ್ ಮಾಡುವಾಗ ಐಸ್ ಕೆಳಗೆ ಚೆಲ್ತದಲ್ವಾ, ಸೊ ಅವರೆಂತ ಮಾಡ್ತಾರೆ, ಅದನ್ನು ಒಟ್ಟು ಮಾಡಿ ಬಟ್ಟಿಯಲ್ಲಿ ಅಲ್ಲಿ ಮೀನು ತಗೊಳ್ಳುವವರಿರ್ತಾರೆ, ಅವರಿಗೆ ತಗೊಂಡೋಗಿ ಬುಟ್ಟಿಯ ಮೇಲೆ 20 ರೂಪಾಯಲ್ಲಿ ಕೊಡ್ತಾರೆ, ಒಂದು ಬುಟ್ಟಿಗೆ 20 ರೂಪಾಯಲ್ಲಿ ಕೊಡ್ತಾರೆ.
ಹಾ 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 ಒಂದು ಕುಕ್ಕೆ 20 ರೂಪಾಯಿ. ಹಾ
ಸೊ ನಾವು ಅದಕ್ಕೆ ಹಣ ತಗೊಳ್ಳೋದಿಲ್ಲ, ನಾವು ಫ್ರೀ ಅವರಿಗೆ ತಗೊಂಡು ಹೋಗೋದು.
ಹಾ.
ಅದರಿಂದ ಅವರಿಗೆ ಪಾಪ ಒಂದು ಜೀವನ ಉಪಾಯ ಆಗ್ತದಲ್ವಾ, ಇರಲಿ ಅವರು ಬದುಕಲಿ.
ಐಸ್ ಪ್ಲಾಂಟಿನ ಮುಖ್ಯಸ್ಥರ ಆಡಿದ ಮಾತನ್ನ ನೀವೆಲ್ಲ ಕೇಳಿದ್ರಿ. ಇದು ತಂತಿಯ ಮೇಲಿನ ನಡಿಗೆ, ನೆತ್ತಿಯ ಮೇಲೆ ಸದಾ ತೂಗುವ ಕತ್ತಿ. ಪ್ರತಿ ತಿಂಗಳು 30ನೇ ತಾರೀಕು 8.5 ಲಕ್ಷ ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟದೇ ಇದ್ರೆ ಮುಂದಿನ ತಿಂಗಳು 1ನೇ ತಾರೀಕು ಅಥವಾ 2ನೇ ತಾರೀಕು ಇವರ ಪ್ಲಾಂಟಿನಲ್ಲಿ ಕರೆಂಟು ಇರೋದಿಲ್ಲ. ಇವರು ರಾತ್ರಿ ನಿದ್ದೆ ಬರುತ್ತಾ ಬರಲ್ವೋ ಅನ್ನೋದೇ ನನ್ಗೆ ಅನುಮಾನ. ಇವತ್ತು ಎಲೆಕ್ಟ್ರಿಸಿಟಿ ಬಿಲ್ದು ದುಡ್ಡು ಎತ್ತಿಟ್ಟಿಲ್ಲ ಅಂತ ಅಲ್ವಾ?
ಸರಿ,
ಸೊ ಈ ಒಂದು ಎಂಟೈರ್ ಮೀನುಗಾರಿಕೆ ಉದ್ಯಮ ಒಂದು ಅನಿಶ್ಚಿತತೆಯಲ್ಲಿ ತೊಳಲಾಡ್ತಾ ಇದೆ ಅಂತ ಭಾವನೆ. ಇವ್ರು ಹೇಳಿದಾಗೆ 5 ವರ್ಷಗಳಿಂದ ನಿಯಮಿತವಾಗಿ ಮೀನು ಜಾಸ್ತಿ ಬರ್ತಾ ಇಲ್ಲದೆ ಇರೋ ಕಾರಣದಿಂದಾಗಿ ಮೀನು ಹಿಡಿಯೋರಿಂದ ಹಿಡಿದು ಐಸ್ ಪ್ಲಾಂಟಿನ ಮಾಲೀಕರ ತನಕ ಎಲ್ಲರೂ ಅವರವರದ್ದೇ ಆದಂತಹ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಭಗವಂತ ಮೀನನ್ನ ಜಾಸ್ತಿ ಕೊಡ್ಲಿ, ಮೀನ್ ಜಾಸ್ತಿ ಹಿಡೀಲಿ, ಜಾಸ್ತಿ ಐಸ್ ಪ್ಲಾಂಟ್ ಇಂದ ಜಾಸ್ತಿ ಐಸ್ ಹೋಗ್ಲಿ, ಎಲ್ಲರೂ ನಿರಾಳತೆಯಿಂದ ಬದುಕೋ ಹಾಗಾಗ್ಲಿ ಅಂತ ನಾವೆಲ್ಲ ಪ್ರಾರ್ಥಿಸೋಣ ಅಲ್ವೇ? ಈ ಸಂಚಿಕೆ ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ಈ ಸಂಚಿಕೆಯನ್ನು ನೋಡಿ ನಿಮ್ಮ ಅಭಿಪ್ರಾಯವನ್ನು ದಾಖಲಿಸಿ. ಎಂದಿನಂತೆ ಮುಂದಿನ ವಾರ ಮತ್ತೊಂದು ಹೊಸ ಸಂಚಿಕೆಯೊಂದಿಗೆ ನಿಮ್ ಜೊತೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸರ್.
ನಮಸ್ಕಾರ.
ನಿಮಗೂ ನಮಸ್ಕಾರ.
ನಮಸ್ಕಾರ.
ಬಹಳ ಚೆನ್ನಾಗಿ ಮಾತಾಡಿದ್ರಿ, ತುಂಬಾ ಸೊಗಸಾಗಿ ನಿಮ್ಮ ಈ ಪ್ಲಾಂಟಿನ ಸುಖ ದುಃಖ ದುಮ್ಮಾನಗಳನ್ನೆಲ್ಲ ಬಿಚ್ಚಿಟ್ಟಿದ್ದೀರಾ. ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ ಸರ್. ನಮಸ್ಕಾರ.
ತಮಗೂ ಧನ್ಯವಾದ.
ಬದುಕ ಬಂಡಿ, ಬದುಕ ಬಂಡಿ.